ಒಳ್ಳೆ ಚೆನ್ನಾಗಿ ಇಷ್ಟ ಅನಿಸ್ತು ಇದು. ಅಂದ್ರೆ ಒಂದ್ಸಲ ಇವರು ದುರ್ಜನರೆಲ್ಲ ಅಸಹಾಯಕರಿಗೆ ದೌರ್ಜನ್ಯ ತೋರಿಸ್ತಿರ್ತಾರೆ. ಅವ್ರನ್ನ ಯಾವ ತರ ಸದೆ ಬಡಿಬೇಕು, ಅವ್ರನ್ನ ಸದೆ ಬಡಿಬೇಕಾದ್ರೆ ಏನ್ ಮಾಡ್ಬೇಕು, ಯಾವುದೇ ಒಂದು ಸಮರ ಕಲೆಯನ್ನು ಕಲ್ತ್ರೆ ಒಂದು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಒಂದು ಸಬ್ಜೆಕ್ಟ್ ಇದು.
ಮೂವಿ ತುಂಬಾ ಇಷ್ಟ ಆಯ್ತು ಸರ್. ಡಾಲಿ ಸರ್ ಎಂಟ್ರಿ ಇಷ್ಟ ಆಯ್ತು ಸರ್. ಮತ್ತೆ ನಾಗಭೂಷಣ್ ಸರ್ ಆಕ್ಟಿಂಗ್ ಇಷ್ಟ ಆಯ್ತು. ಮತ್ತೆ ಕಾಮಿಡಿ ಇದೆ, ಎಮೋಷನ್ಸ್ ಇದೆ. ಫ್ಯಾಮಿಲಿ ಮೂವಿ ಸರ್. ಮಕ್ಕಳು ಸಮೇತ, ಮಕ್ಕಳು ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. Okay, thank you.
Acting ಅಂತೂ ಸೂಪರ್ ಆಗಿತ್ತು. ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ ಮೂವಿ.
ಕಾಮಿಡಿನೂ ಇದೆ, ಫೈಟಿಂಗ್ ಇದೆ, ಒಂದ್ ಮೆಸೇಜ್ ಇದೆ ಪಬ್ಲಿಕ್ ಗೆ. ಚೆನ್ನಾಗಿದೆ. ಹಾ, ಡಾಲಿ ಅವ್ರು ಚೆನ್ನಾಗಿದೆ ಎಂಟ್ರಿ, ಅವ್ರ ಫೈಟಿಂಗು ಚೆನ್ನಾಗಿದೆ.
ಚೆನ್ನಾಗ್ ಮಾಡಿದ್ದಾರೆ ಒಳ್ಳೆ. ಇಲ್ಲ, ಮೂವಿ ನೋಡಿದ್ರೆ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ತುಂಬಾ ಕನ್ನಡ ಚೆನ್ನಾಗ್ ಮಾಡಿದ್ದಾರೆ. ಒಳ್ಳೆ ಲವ್ ಸ್ಟೋರಿ ಇದೆ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ ಫಿಲಮ್. ತುಂಬಾ ಚೆನ್ನಾಗಿ.
ಸೂಪರ್ ಇದೆ. ಎರಡ್ ಮಾತು ಮಾತಾಡೋಂಗಿಲ್ಲ. ದೊಡ್ಡೂರಿಂದ ಚಿಕ್ಕೂರಿಂದ ಹಿಡ್ದು ದೊಡ್ಡವ್ರ ಗಂಟ ಬಂದು ನೋಡ್ಬೋದು. ಚಿಕ್ಕ ಮಕ್ಕಳು ಬಂದು ನೋಡಿದ್ರು ಫುಲ್ಲು ಕಾಮಿಡಿ, ನಕ್ಕೊಂಡು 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 ಎಲ್ಲ ನೋಡ್ತಾರೆ. ಆಸಮ ಇದೆ movie ಮಾತ್ರ. ಡಾಲಿ ಅವ್ರ ಮಾತ್ರ ಎಂಟ್ರಿ ಮಾತ್ರ ಆಸಮಲ ಇದೆ. ನಾನ್ ನೋಡಿದ್ದು ಬಂದ್ಬಿಟ್ಟು ಡಾಲಿ ಅವ್ರದ್ದು ಇದು ಟಗರು ಅಲ್ಲಿ ನೋಡಿದ್ದು. ಇದ್ರಲ್ಲಿ ಇನ್ನ ಸೂಪರ್ ಆಗಿ ತೋರಿಸಿದ್ದಾರೆ.
ಗರುಡರಾಮ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಓ, ಅವ್ರ ಬಗ್ಗೆ ಏನ್ ಮಾತಾಡೋಂಗೆ ಇಲ್ಲ, ಚೆನ್ನಾಗ್ ಮಾಡಿದ್ದಾರೆ.
ಎಲ್ಲಾರ್ದು ಆಕ್ಟಿಂಗ್ ಚೆನ್ನಾಗಿದೆ. ಫೈಟಿಂಗ್ ಸೀನ್ಸ್, ಡಾಲಿ ಧನಂಜಯ್ ಅವರು ಮುಂಚೆಯಿಂದನೂ ಒಳ್ಳೆ ಆಕ್ಟರ್. ಸೊ ಹೊಸಬ್ರು ನಾಗಭೂಷಣ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿ ಸೀನ್ಸ್ ಎಲ್ಲ ಚೆನ್ನಾಗಿದೆ. Over all family movie, family ಎಲ್ಲರೂ ಕೂತ್ಕೊಂಡು ನೋಡ್ಬೋದು ಅಂತ ನನ್ಗೆ. ಹಾ, ಹೌದು, ಅವ್ರದ್ದು ಬಟ್ ಚೆನ್ನಾಗಿದೆ. ಅವ್ರದ್ದು ಒಂಥರ, ಅವ್ರದೇ ಒಂಥರ ಲಾಸ್ಟ್ ವರ್ಗುನು ಅವ್ರದ್ದು ಒಂದು ಇಂಪ್ರೆಷನ್ ಜಮಾಯಿಸುತ್ತೆ. ಸೊ ಡಾಲಿ ಧನಂಜಯ್ ಅವ್ರದ್ದು ಸೂಪರ್. ಅವ್ರ ಆಕ್ಟಿಂಗ್ ಅಂತೂ ಹೇಳಲಿಕ್ಕೆ ಆಗಲ್ಲ. ಬಟ್ ಹೊಸಬ್ರು ನಾಗಭೂಷಣ್ ಅವ್ರದ್ದು is also.